ಸರ್,
ಅಲ್ಲ ಸರ್, ಇದರಲ್ಲಿ
ಅದು ನಾನು
ನೇರವಾಗಿ ಮುನಿರತ್ನ ಅವರು DK Shivakumar ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಮುನಿರತ್ನ ತಲೆಕೆಟ್ಟೈತೆ ಹೇಳ್ತಾರೆ ಬಿಡಿ, ಅವನ ಮೇಲೆ ಕೇಸ್ ಆಗಿವೆ, ನಿಮಗೂ ಎಲ್ಲ ಗೊತ್ತಲ್ಲ, ಎಷ್ಟು ಹೆಣ್ಮಕ್ಳು ಕೇಸ್ ಕೊಟ್ಟವ್ರೆ, ಏನೇನೋ ಆಗಿದೆ, ಎಷ್ಟು ದಿನ ಜೈಲಾಗಿ ಇದ್ದು ಬಂದಿದ್ರು, ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿ ಆ ಥರ ಹೇಳ್ತಾರೆ. DK Shivakumar ಮೇಲೆ ಹೇಳ್ತಾರೆ. DK Shivakumar ಯಾಕೆ ಮಾಡಕ್ಕೆ ಹೋಗ್ತಾರೆ ಇವ್ರಿಗೆ? ಇವರೆಲ್ಲ ಪೊಲೀಸ್ ಎಂಕ್ವೈರಿ ಮಾಡ್ಯವ್ರೆ. ಒಂದು ಹೆಣ್ಮಗ ಹೇಳ್ಕೊಂಡೈತೆ ಅಂತಂದರೆ ಆ ಹೆಣ್ಮಗಿಂತ ಇವ್ನು ಚೆನ್ನಾಗಿರೋದೆಲ್ಲ ಗೊತ್ತಿದ್ದಲ್ಲ, ಎಲ್ಲ ಹಿಂದೆಲ್ಲ ಮಾತಾಡಿರೋದು ಅವೆಲ್ಲ ಗೊತ್ತಿರ್ತವಲ್ಲ. ಸುಮ್ಮನೆ ನಾವು ಮೀಡಿಯಾದ ಒಂದು ಹೇಳೋದು, ಹಿಂದೊಂದು ನಮ್ಮ ನಡವಳಿಕೆ ಹೊಂದಿರೋದು ಎಷ್ಟು ಚೆನ್ನಾಗಿರುತ್ತೆ ಅದು, ಎಷ್ಟು ಚೆನ್ನಾಗಿರುತ್ತೆ
ಮುಂದಿನ CM ಆಗೋದಕ್ಕೋಸ್ಕರ DK Shivakumar ಈ ತರ
ಸರ್ ಈಗ
ಸರ್.
ಮಾಡಿದಾರೆ ಅನ್ನೋ ಆರೋಪ.
ಸರ್, ಯಾರು CM ಆಗ್ತಾರೆ, ಯಾರು ಮಂತ್ರಿ ಆಗ್ತಾರೆ, ಅದು ನಮ್ಮ ಪಕ್ಷದ ಹೈಕಮಾಂಡು ಡಿಸೈಡ್ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರನ ಇವೆಲ್ಲ ಮಾಡಿಬಿಟ್ಟು CM ಆಗೋಕ್ಕಾಗುತ್ತಾ? ಇವ್ರಿಗೆ ವರ್ಚಸ್ಸು ಹೋಗಲ್ವಾ? ಇವೆಲ್ಲ ಸುಮ್ಮನೆ ಹೇಳೋಕ್ಕೆ ಯಾವುದೋ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹರಣ ಮಾಡೋಕ್ಕೋಸ್ಕರ ಮಾಡ್ತಕ್ಕಂಥ ಅಪಾದನೆಗಳು ಬಿಟ್ಟರೆ ಇದ್ರಾಗ ಯಾವುದೂ ಸತ್ಯ ಇಲ್ಲ.
ಸರ್ ಈಗ ಆಡಳಿತಾರೂಢ ಕಾಂಗ್ರೆಸ್ ಪಾರ್ಟಿಯಲ್ಲಿರುವಂತ ಸಚಿವರಿಗೆ ಆಗಿರುವಂತದ್ದು.
ಸರ್, ಈಗ
ಸೊ ಇಂಥ ಪರಿಸ್ಥಿತಿಲಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗಬೇಕಾದ್ರೆ ಜನ ಏನ್ ಯೋಚನೆ ಮಾಡ್ತಾರೆ ಮತ್ತು ನಾಯಕರು ಏನ್ ಯೋಚನೆ ಮಾಡ್ತಾರೆ, ಅದು ಬೇರೆ ಮೆಸೇಜ್ ಹೋಗುತ್ತೆ.
ಅದು ಪಕ್ಷದ ಮುಖಂಡರು ಮಾತನಾಡ್ತಕ್ಕಂಥಕ್ಕಿಂತ ಮೊದಲು ಯೋಚನೆ ಮಾಡ್ಬೇಕಷ್ಟೇ. ಪಕ್ಷದ ಇಮೇಜ್ಗೆ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವಿರಬೇಕು. ಇಲ್ಲ ಅವರು ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ, ಅವರು ಹೋಮ್ ಮಿನಿಸ್ಟ್ರಿಗೆ, ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಟ್ಟು ಎಂಕ್ವೈರಿ ಮಾಡಿಸ್ಬೋದಾಗಿತ್ತು. ಅದನ್ನು ಹೌಸಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು ಏನು ಅಷ್ಟು ಸಮಂಜಸ ಅಲ್ಲ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಮಾಗಡಿ ಶಾಸಕ ಮಾಜಿ MLA Manjunath ಅವರು ಇರ್ತಕ್ಕಂಥ 224ರಲ್ಲಿ 222 ಜನ ಹನಿ ಟ್ರಾಪ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ನಿನ್ನೆ.
ಅಲ್ಲ ಸರ್, ಸರ್
ಸರ್, ಅದನ್ನೇ ಎಂಕ್ವೈರಿ ಮಾಡಲಿ ಅಂತ ಅಲ್ವಾ? ಉಪ್ಪು ತಿಂದವ್ರು ನೀರು ಕುಡಿತಾರೆ, ಯಾರು ಡ್ರಾಪ್ ಆಗಿಯವರು ಅವರು ಜೈಲಿಗೆ ಹೋಗ್ತಾರೆ, ಇಲ್ಲ ಅವ್ರ ಮೇಲೆ ಕ್ರಮ ಆಗುತ್ತೆ, ಅವ್ರು ಸಾರ್ವಜನಿಕ ರಂಗದಿಂದ ನಿವೃತ್ತಿ ಆಗಬೇಕಾಗುತ್ತೆ. ಅದು ಎಲ್ಲ ಈ ಸ್ಯಾಂಟಿಟಿ ಎಲ್ಲ ಐತೆ ರಾಜಕಾರಣಿಗಳಿಗೆ. ಹಾಂ, ಎಲ್ಲ ಎಲ್ಲೈತೆ ಅವ್ರಿಗೆ? ಮಾನ ಇಲ್ಲ, ಮರ್ಯಾದೆ ಇಲ್ಲ, ಗಂಟ್ಗೊಂದು ಗಿಳಿಗೊಂದು. ಅದೇನು ಜನ ನಮ್ಮನ್ನು ನೋಡಿ ನಗ್ತಾವ್ರೆ. ಆ ವಿಧಾನಸೌಧದಲ್ಲಿ ಆಗ್ತಕ್ಕಂಥದ್ದು. ಹಿಂದೆಲ್ಲ ಆ ಸ್ಪೀಕರ್ಗೆ ಎಷ್ಟು ಗೌರವ ಕೊಡ್ತಿದ್ರು. ಯಡಿಯೂರಪ್ಪ ಇದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ಹಿಂದಿರುಗಿ ನೋಡಿದ್ರು ಅಂದರೆ ಇಡೀ ಅವ್ರ ಶಾಸಕರು 82 ಜನ ಇದ್ರು, 82 ಜನ ಗಪ್ಚುಪ್ಪಾಗಿರೋದು. ವಿಷಯಾಧಾರಿತ ಚರ್ಚೆಗಳು ನಡೆಯವು. ಯಡಿಯೂರಪ್ಪ ಅವರು ವಿರೋಧ ಪಕ್ಷದ ನಾಯಕರಾದಾಗ ನಾನು ನೋಡಿದ್ದೀನಿ. ಈಗ ಅವ್ರನ್ನ ಹಗ್ಗ ಮುಗ್ದರ ಕಳಚಿ ಬಿಟ್ಟಿರ್ತಕ್ಕಂಥ ಗೂಳಿ ಥರ ಆಗೋಗಿ ಅವರಿಗೆ BJPಯವರು ಹೌಸಲ್ಲಿ. ಅವ್ರಿಗೆ ಹೇಳರಿಲ್ಲ, ಕೇಳರಿಲ್ಲ, ನಾಯಕತ್ವ ಇಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ಕಂಟ್ರೋಲ್ ಇಲ್ಲ. ಹೋಗಿ ಸ್ಪೀಕರ್ ಮೇಲೆ ಎಲ್ಲಿಗೆ ತಗೊಂಡು ಹೋಗ್ತೀವಿ ನಾವು? ಯಾವ ಏನು ಸಂದೇಶ ಕೊಡ್ತೀವಿ ಮುಂದಿನ ಪೀಳಿಗೆಗೆ?
ಅಲ್ಲ ಸರ್, ಹಿಂದೆ ಕಾಂಗ್ರೆಸ್ನವರೇ ಸ್ಪೀಕರ್ ಎಳೆದಾಡಿದ್ದು, ಸಿದ್ದರಾಮಯ್ಯ ಅವರು
ನಾವು ಏನು ಸಂದೇಶ ಕೊಡ್ತೀವಿ?
ವಿಧಾನ ಪರಿಷತ್ನಲ್ಲಿ
ಕಾಂಗ್ರೆಸ್ ಸರ್,
ಮೇಲೆ ಕಾಲ್ ಹಾಕಿದ್ರು.
ಧರ್ಮೇಗೌಡರು
ಈಗ ಹೆಂಗಂತ ಈ
ಕಾಂಗ್ರೆಸ್ನವ್ರು ಮಾಡಿದ್ದು ಅವ್ರು ಮಾಡಿರೋ ನಾವು ಮಾಡ್ದೋ, ನಾವು ಮಾಡಿರೋ ಅವ್ರು ಮಾಡ್ದು, ಇದೆಲ್ಲ ಅಲ್ಲ. ನಾನು ಹೆಂಗೆ ನಡ್ಕೊಂತೀನಿ ಅನ್ನೋದು ಮುಖ್ಯ ಆಗಿರ್ತಕ್ಕಂಥದ್ದು. ನಾನು ಸಾರ್ವಜನಿಕ ಜೀವನದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತಂದರೆ ನಾನು ಸಾರ್ವಜನಿಕವಾಗಿ ನಾನು ಗೌರವ ಬರೋ ರೀತಿಲಿ ನಡ್ಕೊಬೇಕು. ಅದನ್ನು ಬಿಟ್ಬಿಟ್ಟು ಹೆಂಗೆಂಗೋ ನಡ್ಕೊಳೋದು ಒಂದು ಎಷ್ಟು ಔಚಿತ್ಯ ಇರುತ್ತೆ.
ಅಲ್ಲ ಸರ್,
ಚರ್ಚೆಗಳು ಎಲ್ಲಿ ಹೋಗ್ತವೆ? ನಾನು ನೋಡ್ತಾ ಇದ್ದೀನಿ, 25 ವರ್ಷದಿಂದ ನೋಡ್ತಾ ಇದ್ದೀನಿ ಹೌಸಲ್ಲಿ ಎಂತೆಂಥ ನಾಯಕರುಗಳನ್ನೆಲ್ಲ ನೋಡಿದ್ದೀನಿ. ಅದೇ ಯಡಿಯೂರಪ್ಪ ಅವ್ರನ್ನ ನೋಡಿ, ವಿರೋಧ ಪಕ್ಷದ ನಾಯಕರಾಗಿ ಅವರು ಧರಣಿ ಮಾಡೋದೇ ಕಡಿಮೆ ಇತ್ತು. ಏನಾದರೂ ಅವ್ರಿಗೆ ವಿಚಾರ ಸರಿ ಬರಲಿಲ್ಲ ಅಂತಂದರೆ ಅವರು ವಾಕಓವರ್ ಮಾಡಿ ಆಚೆಗೆ ಹೋಗೋರು. ಎಗೇನು 2 ನಿಮಿಷಕ್ಕೆ ಒಳಗೆ ಬರೋರು, ತಿರ್ಗಾ ಚರ್ಚೆ ಮಾಡೋರು, ಚರ್ಚೆಯಲ್ಲಿ ಭಾಗವಹಿಸೋರು. ಆ ಥರ ನಾಯಕತ್ವ ಬೇಕಾಯಿತು.